Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆಯ ಆರಂಭದಲ್ಲಿ ಕೃಷ್ಣ ಕರ್ಕೊಂಡು ಸೂರ್ಯ ಮೀನಾ ಮನೆಗೆ ಬಂದಿರ್ತಾರೆ. ಅದ್ರ ಜೊತೆಗೆ ರೋಹಿಣಿ ಅವ್ರ ಅಮ್ಮನೂ ಬಂದಿರ್ತಾರೆ. ಅದನ್ನು ನೋಡಿದ ತಕ್ಷಣ ಶಾಂತಿ, ಏನು ಸಿಕ್ಕ ಸಿಕ್ಕಿದವ್ರನ್ನೆಲ್ಲ ಮನೆ ಕರ್ಕೊಂಬರ್ತೀಯ, ಏನು ಅಂದ್ಕೊಂಡಿದ್ದೀರಾ ನೀವಿಬ್ಬರು ಅಂತ ಬೈಯೋದಕ್ಕೆ ಶುರು ಮಾಡ್ತಾಳೆ. ಆಗ ರಂಗನಾಥ್, ಮನೆಗೆ ಬಂದಿರೋ ಹತ್ರ ಹೀಗೇನೆ ನಡ್ಕೊಳ್ಳೋದು ನೀನು ಅಂತ ಬೈದ್ಬಿಟ್ಟು, ಏನಾಯ್ತ್ರಮ್ಮ ಏನು ಅಂತ ಕೇಳಿದಾಗ, ಈ ಥರ ಕ್ರಿಶ್ ಈ ಥರ ಬಿದ್ದು ಆಕ್ಸಿಡೆಂಟ್ ಆಗಿಬಿಟ್ಟಿದೆ, ಅವನಿಗೆ ಒಂದೆರಡು ದಿನ ಬಿಟ್ಕೊಂಡು ಚೆಕಪ್ ಕೇಳಿದ್ದಾರೆ, ಅದಕ್ಕೆ ಮಾವ ಅವ್ರು ಅಲ್ಲಿ ಇಲ್ಲಿ ಇರೋದು ಬೇಡ ಅಂದ್ಬಿಟ್ಟು ಹೇಗಿದ್ರು ನಮಗೆ ಗೊತ್ತಿರೋರೆ ಅಲ್ವಾ, ಅದಕ್ಕೆ ಇಲ್ಲಿ ಕರ್ಕೊಂಬಂದೆ ಅಂತ ಮೀನಾ ಹೇಳಿದಾಗ ಸೂರ್ಯ ಹೌದಪ್ಪ ಅವ್ರು ತುಂಬ ಕಷ್ಟದಲ್ಲಿದ್ದಾರೆ ಅಂತ ಹೇಳಿದಾಗ ಶಾಂತಿ, ಅದಕ್ಕೆ ಬೀದಿ ಬಿಕಾರಿಗಳನ್ನೆಲ್ಲ ಮನೆ ಕರ್ಕೊಬಂದ್ಬಿಡ್ತೀರಾ, ಇವಾಗ ನಮಗೆ ಮಲ್ಕೊಳ್ಳೋಕೆ ಜಾಗ ಇಲ್ದಿರ ಅಲ್ಲಿ ಇಲ್ಲಿ ಒದ್ದಾಡ್ತಾ ಇದ್ದೀವಿ, ಇದ್ರಲ್ಲಿ ಏನು ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗು ಅಂತ ಬೈತಿರ್ಬೇಕಾದ್ರೆ ಶಾಂತಿಗೆ ಮತ್ತೆ ರಂಗನಾಥ್ ಬೈತಾನೆ, ಏನೇ ನಿನ್ನ ಮನುಷ್ಯತ್ವ ಅನ್ನೋದೇ ಇಲ್ವೇನೆ, ಹೋಗೆ ನೀನು ಸಾಕು ಅಂತ ಬೈದು ಕಳಿಸ್ತಾಳೆ. ರೋಹಿಣಿ ಅಂತೂ ರೋಹಿಣಿಯವ್ರ ಅಮ್ಮನ ಮತ್ತು ಕೃಷ್ಣ ನೋಡಿ ತುಂಬ ಶಾಕ್ ಆಗಿರ್ತಾರೆ. ಅಯ್ಯೋ ಯಾಕೆ ಇವ್ರು ಬಂದರು, ಯಾಕೆ ಇವ್ರು ನನ್ನ ಕಷ್ಟನೇ ಅರ್ಥ ಆಗ್ತಾ ಇಲ್ಲ, ಬೇಕು ಬೇಕಂತಲೇ ಈಗೆಲ್ಲ ಮಾಡ್ತಾ ಇದ್ದಾರಲ್ಲ ಇವರಿಬ್ರು, ಈ ಮೀನಾ ಸೂರ್ಯನಿಂದ ನಾನು ಇನ್ನೂ ಏನೇನು ಅನುಭವಿಸ್ಬೇಕು ಅಂದ್ಕೊಂಡು ಮೀನಾ ಸೂರ್ಯನ ಮೇಲೆ ಮತ್ತೆ ಮತ್ತೆ ಕೋಪ ಮಾಡ್ಕೊತಾನೆ ಇರ್ತಾರೆ. ಆಮೇಲೆ ಈವ್ನಿಂಗ್ ಆಗುತ್ತೆ, ಊಟ ಎಲ್ಲ ಮಾಡಿಬಿಟ್ಟು ಕೃಷ್ಣ ಮತ್ತು ಇವ್ರಿಗೋಸ್ಕರ ಚಾಪೆ ಹಾಸ್ತಿರ್ಬೇಕಾದ್ರೆ, ಅಯ್ಯೋ ಕ್ರಿಶ್ ಪಾಪ ಹೊರಗಡೆ ಮಲಗ್ತಾನ, ಬೇಡ ಬಿಡಿ ನಮ್ಮ ರೂಮಲ್ಲೇ ಮಲಗ್ರಿ ಅಂತ ಹೇಳಿದಾಗ ಮನೋಜ್ಗೆ ಶಾಕ್ ಆಗುತ್ತೆ. ಏನು ರೋಹಿಣಿ ನೀನು ಮತ್ತೆ ನಾವು ಹೋಗಿ ಹೊರಗೆ ಮಲಗಬೇಕು, ನಾನು ಇಷ್ಟೆಲ್ಲ ಕಷ್ಟಪಟ್ಟು ರೂಮ್ ತೊಗೊಂಡಿರೋದು ಮತ್ತೆ ನಾವಿಬ್ಬರು ಈಚೆ ಮಲ್ಗೋದಕ್ಕೆ ಅಂತ ಕೇಳ, ಇಲ್ಲ ರೀ ಅದು ಪುಟ್ಟ ಮಗು ಅಂತ ಹೇಳಿದಾಗ ಅದೆಲ್ಲ ಬೇಡ, ಅವ್ರು ಕರ್ಕೊಂಬಂದಿರೋ ಅವ್ರು ನೋಡ್ಕೊತಾರೆ, ಬಾ ರೋಹಿಣಿ ನೀನು ಅಂತ ಬೈದ್ಬಿಟ್ಟು ಮನೋಜ್ ರೋಹಿಣಿನ ಕರ್ಕೊಂಡು ಹೋಗ್ತಾನೆ. ಪಾಪ ಕ್ರಿಶ್ ಅಂತೂ ಮತ್ತು ರೋಹಿಣಿ ಅಂತೂ ತುಂಬ ಬೇಜಾರು ಮಾಡ್ಕೊತಾರೆ, ಯಾಕೆ ಹಿಂಗೆ ಮಾಡ್ತಾ ಇದ್ದಾಳೋ ಇವಳು, ಒಂದು ಸ್ವಲ್ಪನೂ ಪರಿಸ್ಥಿತಿನೇ ಅರ್ಥ ಮಾಡ್ಕೊತಾ ಇಲ್ಲ ಅನ್ಕೊತಿರ್ತಾರೆ. ಪಾಪ ಕ್ರಿಶ್ ಮನೇಲಿ ಮಲ್ಕೊಂಡಿರ್ತಾನೆ, ಪಾಪ ಮೀನಿನ ಜೊತೆನೇ ಮಲಗಿರ್ತಾನೆ. ಈ ರೋಹಿಣಿಗಂತೂ ಅಯ್ಯೋ ಪಾಪ ಕೃಷ್ಣ ಹೊರಗಡೆ ಮಲಗಿಸಿದ್ದೀನಲ್ಲ ಅಂತ ತುಂಬ ಒದ್ದಾಡ್ತಾ ಇರ್ತಾಳೆ. ಹೀಗೆ ಮಲಗಿರ್ಬೇಕಾದ್ರೆ ಅವಳಿಗೊಂದು ಕನಸು ಬೀಳುತ್ತೆ. ಕ್ರಿಶ್ ಸಡನ್ನಾಗಿ ಹೋಗ್ಬಿಟ್ಟು, ಅಮ್ಮ ನೀನೇ ಅಲ್ವೇ ನಮ್ಮಮ್ಮ, ಎದೋಳಮ್ಮ ಎದೋಳಮ್ಮ ಅಂತ ಇರ್ತಾಳೆ. ಅದು ನೋಡ್ಬಿಟ್ಟು ರೋಹಿಣಿಗಂತೂ ತುಂಬ ನಿದ್ದೆಲ್ಲೇ ಒದ್ದಾಡ್ಕೊಂಡು ಜೋರಾಗಿ ಕಿರ್ಚ್ಕೊಂಡು ಎದೋಳ್ಬಿಡ್ತಾಳೆ. ಅವಾಗ ಮನೋಜ್ ಏನಾಯಿತು ರೋಹಿಣಿ ಏನಾಯಿತು ಅಂತ ಹೇಳಿದಾಗ, ಇಲ್ಲ ಮನೋಜ್ ಏನಿಲ್ಲ, ಏನೋ ಕನಸು ಬಿತ್ತು ಅಷ್ಟೇ ಅಂತ ಹೇಳಿದಾಗ, ಕನಸು ಸರಿ ಆಯಿತು ಮಲ್ಕೊ ನೀನು ಅಂತ ಹೇಳ್ತಾನೆ. ಆಮೇಲೆ ಈಚೆ ಕಡೆ ಬಂದ್ಬಿಟ್ಟು ರೋಹಿಣಿ ಸೂರ್ಯ ಮತ್ತು ಮೀನಿನ ಜೊತೆ ಮಲಗಿರೋ ಕೃಷ್ಣ ನೋಡ್ಬಿಟ್ಟು, ನನ್ನ ಮಗ ನೋಡು ಹೇಗೆ ಮಲಗಿದ್ದಾನೆ ಅಂದ್ಬಿಟ್ಟು, ಈ ಮೀನಾ ಅಂತೂ ತಾನೇ ಸ್ವಂತ ತಾಯಿ ಅನ್ನೋ ಥರ ಅವ್ನು ನಮ್ಮ ಪಕ್ಕದಲ್ಲಿ ಮಲಗಿಸ್ಕೊಂಡಿದ್ದಾಳೆ, ಇವಳಿಗೆ ಯಾಕೆ ಬೇಕು ಇದೆಲ್ಲ, ಅವ್ರು ಹೆಂಗೋ ಊರಿಗೆ ಹೋಗ್ತಾಯಿದ್ರು, ಇಲ್ಲಿ ಕರ್ಕೊಂಬಂದು ನಂಗೆ ಸುಮ್ಮನೆ ಟೆನ್ಷನ್ ಕೊಡ್ತಾ ಇದ್ದಾಳಲ್ಲ ಅಂತ ಮೀನನ್ ಬೈಕೊಂಡು ಮತ್ತೆ ರೂಮ್ಗೆ ಹೋಗಿ ಮಲ್ಕೋತಾಳೆ. ಮಾರನೇ ದಿನ ಬೆಳಗ್ಗೆ ಎದ್ಬಿಟ್ಟು ಕ್ರಿಶ್ಗೋಸ್ಕರ ಮೀನಾ ತಿಂಡಿ ಮಾಡ್ಕೊಂಡು ತಿನ್ನಿಸ್ತಾ ಇರ್ತಾಳೆ. ಅದನ್ನು ರೋಹಿಣಿ ನೋಡ್ಬಿಟ್ಟು ಹೊಟ್ಟೆ ಉರ್ಕೊತಾಳೆ, ಇವಳೇನು ಇವಳೇ ಸ್ವಂತ ಅಮ್ಮ ಆಡ್ದಂಗೆ ಆಡ್ತಿದ್ದಾಳಲ್ಲ, ಎಲ್ಲ ಹಿಂಗೆ ಮಾಡ್ತಾಳೆ, ನನ್ನ ಮಗನೇನು ದೂರ ಮಾಡಿಬಿಡ್ತಾಳೆ ಇವಳು ಅಂತ ಯೋಚನೆ ಮಾಡಿಕೊಂಡು ಅವ್ರ ಅಮ್ಮನೇ ನೋಡ್ತಾ ಇರ್ತಾಳೆ. ಅವ್ರ ಅಮ್ಮ ಅಂತೂ ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿ. ಶಾಂತಿ ಅಂತೂ ಸಿಡಿಮಿಡಿ ಅಂತಾನೆ ಇರ್ತಾರೆ, ಇವ್ರು ಯಾವಾಗ ಹೋಗ್ತಾರೋ ಏನೋ, ನಮ್ಮ ಪ್ರಾಣ ತಿನ್ನೋಕ್ಕೆ ಇಲ್ಲಿಗೆ ಬಂದ್ಬಿಟ್ಟಿದ್ದಾರೆ ಅಂತ. ಈ ಕಡೆ ಕ್ರಿಶ್ಗೋಸ್ಕರ ಸರಿ ಒಂದು ಗ್ಲಾಸ್ ಹಾಲು ಕಾಯಿಸ್ಕೊಂಡು ಹೋಗೋಣ ಅಂತ ತೊಗೊಂಡೋಗಿ ಹಾಲು ಕೊಡ್ತಾಳೆ. ಅವಾಗ ಮೀನಿಗೆ ಶಾಕ್ ಆಗುತ್ತೆ, ಏನು ನೀವು ಹಾಲು ಕಾಯಿಸ್ಕೊಂಬಂದು ಕೊಟ್ಟಿದ್ದೀರಾ ಅಂದರೆ, ಪಾಪ ಅವ್ನು ಕ್ರಿಶು ಹುಷಾರಿಲ್ಲ ಅಲ್ವಾ, ನೀವು ಪಾಪ ಅವ್ನಿಗೆ ಊಟ ಬೇರೆ ಮಾಡಿಸ್ತಾ ಇದ್ರಲ್ವಾ, ಚಿಕ್ಕ ಮಗು ಅಲ್ವಾ, ಅದಕ್ಕೆ ತೊಗೊಬಂದು ಕೊಟ್ಟೆ ಅಂತ ಹೇಳಿದಾಗ ಶಾಕ್ ಆಗುತ್ತೆ ಮೀನಿಗೆ. ಅಯ್ಯೋ ಪರವಾಗಿಲ್ವಲ್ಲ ನೀವು ಇಷ್ಟಾದರೂ ಮಾಡ್ತಿದ್ದೀರಾ ಅಂತ ಅನ್ಕೊತಾರೆ.
ಈ ಕಡೆ ಕ್ರಿಶು ಮತ್ತು ಅವ್ರ ಅಮ್ಮ ಇರೋದು ಅವಳಿಗೆ ಇಷ್ಟನೇ ಆಗ್ತಾಯಿಲ್ಲ. ಮನೆಯಲ್ಲಿ ಏನಾದರೂ ಮಾಡಿ ನಾನು ತಗ್ಲಾಕೊಂಡ್ಬಿಡ್ತೀನಿ, ಹೇಗಾದರೂ ಮಾಡಿ ಅವ್ರು ಇವರಿಬ್ಬರನ್ನ ಹೊರಗಡೆ ಕಳಿಸ್ಬೇಕಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಪೂಜಂಗೆ ಫೋನ್ ಮಾಡ್ತಾಳೆ. ಅಯ್ಯೋ, ನಮ್ಮ ಅಮ್ಮನೂ ಮತ್ತು ಕ್ರಿಶ್ ಮನೆಗೆ ಬಂದ್ಬಿಟ್ಟಿದ್ದಾನೆ ಕಣೆ, ಈ ಮೀನಾ ಸೂರ್ಯ ಮಾಡಿರೋ ಕೆಲ್ಸಕ್ಕೆ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಇವ್ರನ್ನ ಹೇಗಾದರೂ ಮಾಡಿ ಮನೆಯಿಂದ ಕಳಿಸ್ಬೇಕು ಕಣೆ, ಏನು ಮಾಡೋದು ಅಂತ ಹೇಳಿದಾಗ, ಸರಿ ಎಲ್ಲರನ್ನೂ ಮನೆಯಿಂದ ಈಚೆ ಕಳಿಸ್ಬಿಡಿ ಏನಾದರೂ ಕೆಲಸ ಅಂತ ಹೇಳ್ಕೊಂಡು ಅವನಿ ನಿಮ್ಮ ಅಮ್ಮನ ಹತ್ರ ಮಾತಾಡ್ಬಿಟ್ಟು ಅವ್ರನ್ನ ಹೊರಗೆ ಕಳಿಸ್ಬೋದು ಅಲ್ವ ಅಂತ ಪೂಜಾ ಪ್ಲ್ಯಾನ್ ಕೊಡ್ತಾಳೆ. ಇದು ಸರಿನೇ, ಆದರೆ ಮನೇಲಿ ಎಲ್ಲರೂ ಇದ್ದಾರಲ್ಲ ಏನು ಮಾಡೋದು ಅಂದಾಗ, ನೋಡು ಏನಾದರೂ ಮಾಡು, ಐಡಿಯಾ ಮಾಡು, ಒಟ್ಟಿನಲ್ಲಿ ಕೃಷ್ಣ ಮತ್ತು ನಿಮ್ಮ ಅಮ್ಮನ ಹೊರಗಡೆ ಹಾಕೋ ಪ್ಲ್ಯಾನ್ ಮಾಡು, ಇಲ್ಲಾಂದರೆ ನೋಡಿ ನಿನ್ನ ಕುತ್ತಿಗೆಗೆ ಸುತ್ಕೊಳ್ಳುತ್ತೆ ಅಂತ ಹೇಳ್ತಾ ಇರ್ತಾಳೆ. ಸರಿ ಆಯಿತು, ನಾನು ಏನಾದರೂ ಪ್ಲ್ಯಾನ್ ಮಾಡಿ ಫಸ್ಟು ಕೃಷ್ಣ ಮತ್ತು ನಮ್ಮ ಅಮ್ಮನ ಹೊರಗಡೆ ಕಳಿಸ್ತೀನಿ ಮನೆಯಿಂದ ಅಂದ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank.